Bigg Boss ಈ ಸೀಸನ್ ತುಂಬಾ ಅದ್ಭುತವಾಗಿ ನಡೀತಾ ಇದೆ. ತುಂಬಾ ಸಂಭ್ರಮ, ಸಡಗರ, ಒಂದ್ ಕಡೆಯಲ್ಲಿ ಮನೆಯಲ್ಲಿ ಜಗಳ, ಹರಟೆ ಎಲ್ಲವೂ ಕೂಡ ನಡೀತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಸಿಕ್ಕಾಪಟ್ಟೆ ಹೈಲೈಟ್ ಆಗ್ತಾ ಇರುವಂತ ಒಂದೇ ಒಂದು ವ್ಯಕ್ತಿ ಅಂತಂದ್ರೆ ಅದು ಗಿಲ್ಲಿ ನಟ. ಬಡತನದಲ್ಲಿ ಹುಟ್ಟಿರುವಂತಹ ಈ ಒಂದು ಹುಡುಗ ಇಷ್ಟೊಂದು ಹೈಲೈಟ್ ಆಗ್ತಾನೆ ಅಂತ ಅನ್ಕೊಂಡಿಲ್ಲ. ಗಿಲ್ಲಿ ಮಾತುಗಳು ಜಾಸ್ತಿ ಆಗೋಗ್ಬಿಡ್ತಾ ಬಿಗ್ ಬಾಸ್ ಮನೆಯಲ್ಲಿ. ಕಿಚ್ಚನ ಚಪ್ಪಾಳೆ ಬಂದಾಗಿಂದಲೂ ಕೂಡ ಗಿಲ್ಲಿಯ ಒಂದಿಷ್ಟು ವರ್ತನೆ ಸಾಕಷ್ಟು ಬೇರೆಯವರಿಗೆ ಒಂದ್ ಕಡೆ ಮುಳುವಾಗ್ತಾ ಇದೆ ಅನ್ನುವಂಥದ್ದು, ಒಂದು ಕಡೆ ಅವರ ಮಾತಿನ ಶೈಲಿನೇ ಬದಲಾಗೋಗ್ಬಿಟ್ಟಿದೆ. ಹಾಯ್, ಹಲೋ, ನಮಸ್ಕಾರ. ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ಬಿಗ್ ಬಾಸ್ ಈ ಸೀಸನ್ ತುಂಬಾ ಅದ್ಭುತವಾಗಿ ನಡೀತಾ ಇದೆ. ತುಂಬಾ ಸಂಭ್ರಮ, ಸಡಗರ, ಒಂದ್ ಕಡೆಯಲ್ಲಿ ಮನೆಯಲ್ಲಿ ಜಗಳ, ಹರಟೆ ಎಲ್ಲವೂ ಕೂಡ ನಡೀತಾ ಇದೆ. ಆದ್ರೆ ಇತ್ತೀಚೆಗೆ ಗಮನಿಸ್ತಾ ಇದ್ವಿ, ಬಿಗ್ ಬಾಸ್ ಮನೆಯಲ್ಲಿ ಸಿಕ್ಕಾಪಟ್ಟೆ ಹೈಲೈಟ್ ಆಗ್ತಾ ಇರುವಂತ ಒಂದೇ ಒಂದು ವ್ಯಕ್ತಿ ಅಂತಂದ್ರೆ ಅದು ಗಿಲ್ಲಿ ನಟ. ಪ್ರಮುಖವಾಗಿ ನಟರಾಜ್ ಅಂತಾನೆ ಫೇಮಸ್ ಆಗಿರುವಂಥದ್ದು. ಮಂಡ್ಯದ ಮಳವಳ್ಳಿಯ ಒಂದು ಹುಡುಗ, ಬಡತನದಲ್ಲಿ ಹುಟ್ಟಿರುವಂತಹ ಈ ಒಂದು ಹುಡುಗ ಇಷ್ಟೊಂದು ಹೈಲೈಟ್ ಆಗ್ತಾನೆ ಅಂತ ಅನ್ಕೊಂಡಿಲ್ಲ. ನೋಡಿ, ಯೂಟ್ಯೂಬ್ ಮೂಲಕ ಸಾಮಾಜಿಕ ಜಾಲತಾಣದಲ್ಲಿ ತನ್ನದೇ ಆದಂಥ ಒಂದಿಷ್ಟು ಕ್ರಿಯೇಟಿವ್ ಮಾತುಗಳಿಂದಾಗಿ ಎಲ್ಲವೂ ಕೂಡ ಒಂದು ಕಡೆ ಸಾಮಾಜಿಕ ಜಾಲತಾಣ ಎಲ್ಲರಿಗೂ ಕೂಡ ಒಂದು ವೇದಿಕೆಯನ್ನು ಕೊಡುತ್ತೆ. ಅದೇ ರೀತಿ ಇಲ್ಲಿಯೂ ಕೂಡ ಗಿಲ್ಲಿ ನಟನಿಗೆ ಬಹಳ ಅದ್ಭುತವಾದಂಥ ವೇದಿಕೆ ಕೊಡುತ್ತೆ. ಸಾಕಷ್ಟು ರಿಯಾಲಿಟಿ ಶೋಗಳನ್ನು ಮುಗಿಸ್ಕೊಂಡು ಬಂದ ನಂತರ ಈಗ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಬಹಳ ಅದ್ಭುತವಾಗಿ ಆಡ್ತಾ ಇದ್ದಾರೆ. ಆದರೆ ಇದೀಗ ಸಾಕಷ್ಟು ಜನರಿಗೆ ಒಂದಿಷ್ಟು ಪ್ರಶ್ನೆ ಮಾಡ್ತಾ ಇರುವಂಥದ್ದು ಒಂದೇ ಒಂದು, ಗಿಲ್ಲಿ ಮಾತುಗಳು ಜಾಸ್ತಿ ಆಗೋಗ್ಬಿಡ್ತಾ ಬಿಗ್ ಬಾಸ್ ಮನೆಯಲ್ಲಿ? ಗಿಲ್ಲಿ ಮಾತು ಈ ರೀತಿಯಾಗಿ ಆಡಬಹುದಾ? ಗಿಲ್ಲಿ ಯಾರನ್ನ ಬೇಕಾದರೂ ಕೂಡ ಕಾಲೆಳೆಯುವಂಥ ಕೆಲಸ ಆಗ್ತಾ ಇದೆ. ಗಿಲ್ಲಿ ಮಾತಿನಿಂದಾಗಿ ಸಾಕಷ್ಟು ಜನರಿಗೆ ಹರ್ಟ್ ಆಗ್ತಾ ಇದೆ. ಸಾಕಷ್ಟು ಒಂದು ರೀತಿಯಾಗಿ ಅವಮಾನ ಆಗುವ ರೀತಿಯಾಗಿ, ಒಂದು ಕಡೆ ಮುಜುಗರ ಆಗುವಂಥ ರೀತಿಯಾಗಿ ಮಾತಾಡ್ತಾ ಇದ್ದಾನೆ ಅನ್ನುವಂಥ ರೀತಿಯಾಗಿ ಮಾತುಗಳು ಕೇಳಿ ಬರ್ತಾ ಇದೆ. ಸಹಜವಾಗಿ ಯಾಕೆ ಅಂತಂದ್ರೆ ಕಿಚ್ಚ ಸುದೀಪ್ ಅವರು ಯಾವಾಗ ಒಂದು ಕಡೆ ಸ್ಟ್ಯಾಂಡ್ ತೆಗೆದುಕೊಂಡಿದ್ದಾರೆ ಅನ್ನುವಂಥ ಒಂದು ಕಾರಣದಿಂದಾಗಿ, ಇದೇ ರಕ್ಷಿತಾ ಅವರ ಪರವಾಗಿ ನಿಂತುಕೊಂಡು ಸ್ಟ್ಯಾಂಡ್ ತೆಗೆದುಕೊಂಡಂತ ಒಂದು ಗಿಲ್ಲಿಗೆ ಕಿಚ್ಚನ ಚಪ್ಪಾಳೆ ಬರುತ್ತೆ. ಕಿಚ್ಚನ ಚಪ್ಪಾಳೆ ಬಂದಾಗಿಂದಲೂ ಕೂಡ ಗಿಲ್ಲಿಯ ಒಂದಿಷ್ಟು ವರ್ತನೆ ಸಾಕಷ್ಟು ಬೇರೆಯವರಿಗೆ ಒಂದ್ ಕಡೆ ಮುಳುವಾಗ್ತಾ ಇದೆ ಅನ್ನುವಂಥದ್ದು, ಒಂದು ಕಡೆ ಅವರ ಮಾತಿನ ಶೈಲಿನೇ ಬದಲಾಗೋಗ್ಬಿಟ್ಟಿದೆ.
ಏನ್ ಮಾಡಿದ್ರೂ ಕೂಡ ನಾನು ಕಾಮಿಡಿ ಕಾಮಿಡಿ ಅನ್ನುವಂಥ ಗಿಲ್ಲಿಗೆ ಇದೀಗ ಈ ರೀತಿಯಾದಂಥ ಒಂದಿಷ್ಟು ಮಾತುಗಳು ಸಹಜವಾಗಿ ಗಮನಿಸ್ತಿರ್ಬೋದು. ಇವತ್ತಿನ ಪ್ರೋಮೋದಲ್ಲಿ ಒಂದು ಕಡೆ ರಿಷಾ ಆಗಿರ್ಬೋದು, ಧ್ರುವಂತ್ ಆಗಿರ್ಬೋದು, ಪ್ರಮುಖವಾಗಿ ಅಶ್ವಿನಿ ಗೌಡ ಆಗಿರ್ಬೋದು, ಇವರೆಲ್ಲರೂ ಕೂಡ ಗಿಲ್ಲಿ ಮೇಲೆ ಎದ್ದಿದ್ದಾರೆ. ಸಾಕಷ್ಟು ಜನ ಹೇಳ್ತಾ ಇರುವಂಥದ್ದು ಏನಪ್ಪಾ ಅಂತಂದ್ರೆ, ಗಿಲ್ಲಿ ಬರೀ ಮಾತು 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 ಮಾತು, ಬರೀ ಮಾತುಗಳನ್ನೇ ಆಡ್ತಾ ಇದ್ದಾನೆ, ಎಲ್ಲರನ್ನ ಕೂಡ ಹರ್ಟ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾನೆ. ಸಹಜವಾಗಿ ನಾಳೆ ಕಿಚ್ಚ ಸುದೀಪ್ ಅವರು ಈ ವಿಚಾರ ಮಾತಾಡಲೇಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಪರ ವಿರೋಧ ಒಂದಿಷ್ಟು ಕೇಳಿ ಬರ್ತಾ ಇದೆ. ಹೌದು, ಗಿಲ್ಲಿಯ ಮಾತಿನಿಂದನೇ ಇಲ್ಲಿವರೆಗೂ ಕೂಡ ಬಂದಿದ್ದಾನೆ. ಗಿಲ್ಲಿ ನಿಜವಾಗ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ ಆಗಿದ್ದೆ ಇದೇ ಮಾತುಗಳಿಂದ. ಯಾವಾಗ ಬಿಗ್ ಬಾಸ್ ಮನೆಗೆ ಒಂದಿಷ್ಟು ಗಿಲ್ಲಿ ನಟ ಬಂದಿದ್ದಾನೆ ಅಂತಂದಾಗ ಅವರ ಅಭಿಮಾನಿಗಳು ಎಲ್ಲರೂ ಕೂಡ, ಈ ಬಾರಿ ಗಿಲ್ಲಿ ನಟ ಹೋಗಿದ್ದಾನ್ರಿ, ಸಖತ್ ಕಾಮಿಡಿ ಇರುತ್ತೆ, ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬ್ಗಳಲ್ಲೇ ಒಂದಿಷ್ಟು ಕಂಟೆಂಟ್ಗಳನ್ನು ಬಿಡುವ ಮೂಲಕ ಅವನ ಆ ಮಾತುಗಳು ಕೇಳಿದಂಥ ಸಂದರ್ಭದಲ್ಲಿ ನಲ್ಲಿ ಮೂಳೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸದ್ದಾಗುತ್ತಲ್ಲ, ಅದೇ ಮಾತು ಇದೀಗ ಒಂದು ಕಡೆ ಅವನಿಗೆ ಮುಳುವಾಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ. ಹೌದು, ಮಾತಾಡಬೇಕು, ಎಲ್ಲಿ ಸ್ಟ್ಯಾಂಡ್ ತೆಗೆದುಕೊಳ್ಬೇಕು ಅಲ್ಲಿ ತೆಗೆದುಕೊಳ್ಬೇಕು, ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಬೇಕು. ಆದರೆ ಅನ್ನೆಸೆಸರಿ ಎಲ್ಲಿ ಬೇಕಾದ್ರಲ್ಲೂ ಕೂಡ ಮೂಗು ತೋರಿಸುವಂಥ ಕೆಲಸ ಗಿಲ್ಲಿ ಮಾಡ್ತಾ ಇದ್ದಾನ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ನೋಡಿ, ಕಾವ್ಯ ಅವರ ಕಾಂಬಿನೇಷನ್ ಆಗಿರ್ಬೋದು, ಇಬ್ಬರು ಕೂಡ ಬಹಳ ಅದ್ಭುತವಾಗಿ ಆಡ್ತಾ ಇದ್ದಾರೆ. ಇಬ್ಬರೂ ಕೂಡ ಒಂದಿಷ್ಟು ಒಳ್ಳೆ ಜೋಡಿ, ಒಳ್ಳೆ ಫ್ರೆಂಡ್ಶಿಪ್ ಇದೆ, ಒಳ್ಳೆ ಬಾಂಡಿಂಗ್ ಇದೆ. ಯಾಕಂದರೆ ಇಬ್ರಿಗಿಬ್ರು ಎಲ್ಲರೂ ಕೂಡ ಒಂದಿಷ್ಟು ಬಿಟ್ಕೊಡುವಂಥ ಕೆಲಸಗಳು ಆಗ್ತಾ ಇಲ್ಲ. ಆದರೆ ಗಿಲ್ಲಿ ಮಾತಾಡುವಂಥ ಒಂದಿಷ್ಟು ಮಾತುಗಳಿಂದಾಗಿ ಅಲ್ಲಿರುವಂಥ ಸ್ಪರ್ಧಿಗಳಿಗೆ ಹರ್ಟ್ ಆಗ್ತಾ ಇದೆಯಾ ಹಾಗಾದ್ರೆ? ಸೊ ಇದರ ಜೊತೆಗೆ ಆ ಸಹ ಸ್ಪರ್ಧಿಗಳ ಮನೆಯವ್ರಿಗೂ ಕೂಡ ಒಂದಿಷ್ಟು ಹರ್ಟ್ ಆಗ್ತಾ ಇದೆಯಾ? ಯಾಕೆ ಅಂತಂದ್ರೆ ಕಾಲೆಳೆಯುವಂಥ ಮಾತಿನಲ್ಲೇ, ಒಂದಿಷ್ಟು ಮಾತಿನ ಬರಹದಲ್ಲೇ ಇದೀಗ ಗಿಲ್ಲಿ ಈ ರೀತಿಯಾಗಿ ಒಂದಿಷ್ಟು ಮಾಡ್ತಾ ಇದ್ದಾನ. ಕಿಚ್ಚ ಸುದೀಪ್ ಅವರು ಈ ವಾರ ಈ ವಿಚಾರ ಬಗ್ಗೆ ಮಾತಾಡ್ತಾರ? ಯಾಕೆಂದ್ರೆ ಗಿಲ್ಲಿ ಮಾತಾಡುವಂಥ ಮಾತುಗಳಿಂದಾಗಿ ಪ್ರತಿ ಬಾರಿಯೂ ಕೂಡ ನೋಡಿ, ಏನೇ ಆದರೂ ಕೂಡ ಒಂದಿಷ್ಟು ರೂಲ್ಸ್ ಫಾಲೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಬಿಗ್ ಬಾಸ್ ಮನೆಯಲ್ಲಿ ಏನೇ ಮಾಡಿದ್ರೂ ಕೂಡ, ಏನೇ ಒಂದು ಕಾರ್ಯಕ್ರಮ, ಏನೇ ಒಂದು ಸಭೆ ನಡೀತಾ ಇದ್ರೂ ಕೂಡ ಅಲ್ಲಿ ಗಿಲ್ಲಿ ಮಾತು ಇದ್ದೇ ಇರುತ್ತೆ. ಅದೇ ಮಾತಿನ ಬಂಡವಾಳ ಇದೀಗ ಅವನಿಗೆ ಮುಳುವಾಗಬಹುದು. ಒಂದಿಷ್ಟು ಸುದೀಪ್ ಸರ್ ಒಂದಿಷ್ಟು ಒಂದು ರೀತಿಯಾಗಿ ತಲೆ ಮೇಲೆ ಹೊಡೆದೂ ಕೂಡ ಅವನನ್ನ ಬುದ್ಧಿ ಹೇಳಿದರೂ ಕೂಡ ಹೇಳ್ಬೋದು. ಈ ವಾರ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ, ಅಶ್ವಿನಿ ಗೌಡ ಆಗಿರ್ಬೋದು, ಒಂದ್ ಕಡೆ ಸುದಿ ಆಗಿರ್ಬೋದು, ಸಾಕಷ್ಟು ಜನ ಏನು ಹೇಳ್ತಾ ಇರುವಂಥದ್ದು, ಗಿಲ್ಲಿ ಮಾತಿನಿಂದಾಗಿ ಸಾಕಷ್ಟು ನಮಗೆ ಮುಜುಗರ ಅನ್ನುವಂಥ ರೀತಿಯಾಗಿ ಒಂದಿಷ್ಟು ರೀತಿಯಾಗಿ ಹರ್ಟ್ ಆಗ್ತಾ ಇದೆ ನಮಗೆ. ಸುಮ್ಮನೆ ಏನೇನೋ ಕಾಮಿಡಿ ಮಾಡಕ್ಕೆ ಹೋಗ್ತಾನೆ. ಹೌದ್ರಿ, ಹೊರಗಡೆ ಪ್ರಾಪರ್ಟಿ ಕಾಮಿಡಿ ಮಾಡುವ ಮೂಲಕ ರಿಯಾಲಿಟಿ ಶೋದಲ್ಲಿ ಸಾಕಷ್ಟು ಜಡ್ಜ್ಗಳಿಗೆ ಆಗಿರ್ಬೋದು, ಅಲ್ಲಿರುವಂಥ ವೀಕ್ಷಕರಿಗೆ ಆಗಿರ್ಬೋದು, ಎಲ್ರಿಗೂ ಕೂಡ ನಗಿಸ್ತಿದ್ದಾನೆ. ಯಾಕೆಂತಂದ್ರೆ ಅವನ ಕಲೆ ಅದು. ಆದರೆ ಅದೇ ಕಲೆಯನ್ನು ಒಂದು ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಒಂದು ತೋರ್ಸೋಕ್ಕೆ ಹೋಗ್ತಾ ಇದ್ದಾನೆ. ಹೌದು, ಬಿಗ್ ಬಾಸ್ ಅನ್ನುವಂಥದ್ದು ವ್ಯಕ್ತಿತ್ವಗಳ ಆಟ.
ವ್ಯಕ್ತಿತ್ವ ಆಟ ಅಂತಂದಾಗ ಯಾವ ರೀತಿಯಾಗಿರಬೇಕು, ಏನು ಕತೆ, ನಾವು ಹೇಗಿದ್ದೀವಿ, ಜನರನ್ನು ಯಾವ ರೀತಿಯಾಗಿ ನಾವು ಟ್ರೀಟ್ ಮಾಡ್ತೀವಿ, ಪಕ್ಕದ ಮನೆಯವರನ್ನಾಗಿರ್ಬೋದು, ಯಾರೇ ಆದರೂ ಕೂಡ ನಮ್ಮ ಜೊತೆ ಯಾವ ರೀತಿಯಾಗಿ ಸಂಬಂಧಗಳನ್ನು ಇಟ್ಕೊಳ್ಬೇಕು, ಏನು ಕತೆ, ಅದೆಲ್ಲವೂ ಕೂಡ ಒಂದು ಕಡೆ ವ್ಯಕ್ತಿತ್ವಗಳ ಆಟ ಅಂತ ಹೇಳ್ತೀವಿ. ಆದರೆ ಇದೇ ಗಿಲ್ಲಿ ವಿಚಾರಕ್ಕೆ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಪರ ವಿರೋಧ ಒಂದಿಷ್ಟು. ಹೌದು, ಒಂದಿಷ್ಟು ಜನ ಹೇಳ್ತಾ ಇದ್ದಾರೆ ಗಿಲ್ಲಿ ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಇರಲಿಲ್ಲ ಅಂತಂದ್ರೆ ಬಿಗ್ ಬಾಸ್ ಒಂದು ಕಡೆ ಸಪ್ಪೆ ಹೊಡಿತಾ ಇತ್ತು, ಅಶ್ವಿನಿ ಗೌಡ ಅವರು ಇರಲಿಲ್ಲ ಅಂತಂದ್ರೆ ಒಂದು ಕಡೆ ಸಪ್ಪೆ ಹೊಡಿತಾ ಇತ್ತು. ಯಾಕೆ ಅಂತಂದ್ರೆ ಅಶ್ವಿನಿ ಗೌಡ ಅವ್ರನ್ನ ಎದುರು ಹಾಕೊಳ್ಳುವಂಥ ತಾಕತ್ತಿರುವಂಥದ್ದು ಗಿಲ್ಲಿಗೆ ಒಬ್ಬನೇ. ಸೊ ಆ ಗಿಲ್ಲಿ ಒಂದು ಕಡೆ ಏನಾದರೂ ಬಿಗ್ ಬಾಸ್ ಮನೆಯಲ್ಲಿ ಇದ್ದಿತ್ತಿಲ್ಲ ಅಂತಂದ್ರೆ ಈ ಬಾರಿ ಬಿಗ್ ಬಾಸ್ ಸೀಸನ್ ಏನು 12 ಇದೆಯಲ್ಲ, ಯಾರೂ ಕೂಡ ನೋಡ್ತಾ ಇರಲಿಲ್ಲ, ಅಂತ ಪರಿಚಯದವರು ಯಾರೂ ಕೂಡ ಇರಲಿಲ್ಲ, ಅಂತ ಸ್ಟ್ರಾಂಗ್ ಸ್ಪರ್ಧಿಗಳು ಯಾರೂ ಕೂಡ ಇರಲಿಲ್ಲ. ಆದರೆ ಗಿಲ್ಲಿ ಒಬ್ಬನೇ ಇದ್ದಾನೆ, ಗಿಲ್ಲಿ ಅದ್ಭುತವಾಗಿ ಆಡ್ತಾ ಇದ್ದಾನೆ, ಸಾಕಷ್ಟು ಪ್ರತಿ ಬಾರಿಯೂ ಕೂಡ ಸೇವ್ ಆಗುವಂಥ ಒಂದು ಚಾನ್ಸ್ ಇದೆ, ಅವರ ಅಭಿಮಾನಿಗಳು ಅಷ್ಟೊಂದು ವೋಟ್ ಮಾಡ್ತಾ ಇದ್ದಾರೆ. ನೋಡಿ, ಇಡೀ ಮನೆ ಮನೆಯೇ ಒಂದು ಕಡೆ ನಾಮಿನೇಟ್ ಆದಂಥ ಸಂದರ್ಭದಲ್ಲಿ ಒಬ್ಬರನ್ನ ಮನೆಯಿಂದ ಪತ್ರಗಳು ಬರ್ತಾ ಇದೆ, ಒಬ್ಬೊಬ್ಬರನ್ನ ಸೇವ್ ಮಾಡಬೇಕು. ನೋಡಿ, ಇಲ್ಲಿ ಕಾವ್ಯ ಅವರದ್ದಾಗಿರ್ಬೋದು, ಗಿಲ್ಲಿ ಅವರದ್ದಾಗಿರ್ಬೋದು, ಅವರಿಬ್ಬರನ್ನ ಕೂಡ ಒಂದಿಷ್ಟು ಕಳಿಸಿದಂಥ ಸಂದರ್ಭದಲ್ಲಿ ಇಲ್ಲಿ ಪ್ರಮುಖವಾಗಿ ಪತ್ರವನ್ನು ತೆಗೆದುಕೊಳ್ಳೋದಕ್ಕೆ ಕಾವ್ಯ ಅವರು ನಿರಾಕರಣೆ ಮಾಡ್ತಾರೆ. ಯಾಕೆ ಅಂತಂದರೆ ಒಂದು ನಂಬಿಕೆ ಗಿಲ್ಲಿ ಮೇಲೆ. ಹೌದು, ಗಿಲ್ಲಿ ತೆಗೆದುಕೊಂಡು ಬರ್ತಾನೆ ಆ ಪತ್ರ ಅನ್ನುವಂಥ ಒಂದು ನಂಬಿಕೆಯಿಂದ ಬಿಟ್ಕೊಂಡು ಬರ್ತಾರೆ. ಆದರೆ ಗಿಲ್ಲಿ ಬರ್ತಾ ಬರ್ತಾನೆ ಹೇಳ್ತಾನೆ, ನಾನು ತಂದಿಲ್ಲ, ನೀನು ತೊಗೊಂಬರ್ತೀಯ ಅಂತ ಬಿಟ್ಬಿಟ್ಟೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಆದರೆ ಗಿಲ್ಲಿ ಬಂದ ನಂತರ ವೇದಿಕೆ ಮೇಲೆ ಒಂದು ಮಾತು ಹೇಳ್ತಾನೆ, ನೋಡಿ, ಮನಸ್ಸಿನಿಂದ ನಾನು ತುಂಬ ಅಳ್ತಾ ಇದ್ದೀನಿ, ನಾವು ತ್ಯಾಗಮಯಿ ಕಣ್ರಿ, ನಿಜವಾಗ್ಲೂ ಕೂಡ ಕಾವ್ಯಗೋಸ್ಕರ ಸಾಕಷ್ಟು ತ್ಯಾಗವನ್ನು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾನೆ. ಮುಂದಿನ ದಿನಗಳಲ್ಲಿ ಇದು ಕೂಡ ಒಂದಿಷ್ಟು ಮೈನಸ್ ಆದ್ರೂ ಆಗಬಹುದು. ಯಾಕಂದ್ರೆ ಈ ಬಾರಿ ಸೀಸನ್ ಗೆಲ್ಲುವಂಥ ರೇಸ್ನಲ್ಲಿ ಗಿಲ್ಲಿಯೂ ಕೂಡ ಇದ್ದಾನೆ. ಆದರೆ ಒಂದು ಮಾತಿನ ಮುಳುವಾಗ್ತಾ ಇದೆ, ಒಂದು ಕಡೆ ತ್ಯಾಗ ಮಾಡ್ತಾ ಇರುವಂಥದ್ದು, ಅವನ ಆಟ ಎಲ್ಲಿ ಬಿಟ್ಟುಕೊಡುವಂಥ ಕೆಲಸ ಮಾಡ್ತಾ ಇದ್ದಾನ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಅದರ ಜೊತೆಗೆ ಈ ವಾರ ಸಾಕಷ್ಟು ಗಿಲ್ಲಿಗೆ ಒಂದು ಕಡೆ ಶಾಕ್ ಕಾದಿದೆ ಅಂತಾನೆ ಹೇಳ್ಬೋದು. ಮತ್ತೊಂದು ಕಡೆ ಏನಪ್ಪಾ ಅಂತಂದರೆ ಈ ವಾರ ಅವನನ್ನು ಸಾಕಷ್ಟು ಸುದೀಪ್ ಸರ್ ಒಂದು ರೀತಿಯಾಗಿ ಅವನನ್ನು ಹೇಳ್ಬೋದು, ನೋಡು ನೀನು ಮಾತಾಡುವಂಥ ಒಂದು ಮಾತುಗಳಿಂದಾಗಿ ಸಾಕಷ್ಟು ಜನರಿಗೆ ಒಂದು ಕಡೆ ಹರ್ಟ್ ಆಗ್ತಾ ಇದೆ ಅಂತಂದರೆ ಆ ರೀತಿಯಾಗಿ ಮಾತಾಡೋದು ಬೇಡ. ಯಾವುದೇ ಸ್ಪರ್ಧಿಗಳು ಎಲ್ಲರೂ ಕೂಡ ಒಂದೇ ಅಲ್ವಾ? ಹಾಗಾದರೆ ಸೊ ಇವರು ದೊಡ್ಡವರು, ಅವರು ಚಿಕ್ಕವರು, ಅವರು ಏನೂ ಇಲ್ಲ ಅಲ್ಲಿ, ಎಲ್ಲರೂ ಕೂಡ ಹೋದವರು, ಬಿಗ್ ಬಾಸ್ ಗೆಲ್ಲಬೇಕು ಅಂತಾನೆ ಹೋದವರು. ಆದರೆ ತಮ್ಮ ತಮ್ಮ ಆಟಗಳನ್ನು ಆಡಿ, ಆದರೆ ಅದನ್ನು ಬಿಟ್ಬಿಟ್ಟು ಈ ಮಾತಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಿಲ್ಲಿ ಈ ರೀತಿಯಾಗಿ ಮಾತಾಡ್ತಾ ಇದ್ದಾನೆ, ಆ ರೀತಿಯಾಗಿ ಮಾತಾಡ್ತಾ ಇದ್ದಾನೆ, ನಮ್ಮೆಲ್ರಿಗೂ ಕೂಡ ಹರ್ಟ್ ಆಗ್ತಾ ಇದೆ. ಅದನ್ನು ಬಿಟ್ಬಿಟ್ಟು ಏನು ಮಾಡ್ತಾ ಇದ್ದಾನೆ ಗಿಲ್ಲಿ? ಹಾಗಾದರೆ ಮಾತು ಬಿಟ್ಟರೆ ಏನಿದೆ ಗಿಲ್ಲಿ ಹತ್ರ? ಇವೆಲ್ಲವೂ ಕೂಡ ಒಂದಿಷ್ಟು ಚರ್ಚೆಗಳು ಸಹಜವಾಗಿ ಆಗ್ತಾ ಇದೆ. ನೋಡೋಣ ಏನಾಗುತ್ತೋ ಏನು ಕತೆನೋ. ಗಿಲ್ಲಿ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೇ ಮಾತು ಒಂದು ಕಡೆ ಮುಳುವಾಗುತ್ತಾ ಅಥವಾ ಅವರಿಗೆ ವರ ಆಗುತ್ತಾ ಕಾದು ನೋಡಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬಲ್ TV.